Welcome back. ರಾಜ್ಯದ ಜನತೆ ದರ ಏರಿಕೆಯ ಬಿಸಿಯಿಂದ ತತ್ತರಿಸಿ ಹೋಗಿದ್ದಾರೆ. ಇದರ ಮಧ್ಯದಲ್ಲಿ ಒಂದು ಕಡೆ ಜನಜೀವನ ಜೀವನವನ್ನ ನಡೆಸೋದಕ್ಕೆ ಕಷ್ಟ ಅಂತ ಇದ್ರೆ, ಈ ದುಬಾರಿ ದುನಿಯಾದಲ್ಲೂ ಕೂಡ ಜನರು ಮೆಟ್ರೋವನ್ನ ಕೈ ಬಿಡುವಂತೆ ಕಾಣಿಸ್ತಾ ಇಲ್ಲ. ಟಿಕೆಟ್ ದರ ಹೆಚ್ಚಿಗೆ ಆಗ್ತಾ ಇದ್ರು ಕೂಡ ಸಿಲಿಕಾನ್ ಸಿಟಿ ಮಂದಿ ಮಾತ್ರ ಕೂಲ್ ಆಗಿದ್ದಾರೆ. ಸಹಜ ಸ್ಥಿತಿಗೆ ಮರಳಿದ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ. ಏಪ್ರಿಲ್ ಮೊದಲ ವಾರದಿಂದ ಪ್ರಯಾಣಿಕರ ಸಂಖ್ಯೆ ಏರಿಕೆಯಾಗಿದೆ. ನಿತ್ಯ ಎಂಟು ಲಕ್ಷದಿಂದ ಎಂಟು ಪಾಯಿಂಟ್ ಎರಡು ಐದು ಲಕ್ಷದವರೆಗೂ ಕೂಡ ಜನರು ಪ್ರಯಾಣ ಮಾಡ್ತಾ ಇದ್ದಾರೆ. ಇನ್ನು ದುಬಾರಿ ದುನಿಯಾ, ದಿನದಿಂದ ದಿನಕ್ಕೆ ದರ ಏರಿಕೆಗಳು ಮುಗಿಲು ಮುಟ್ತಾ ಇದೆ. ಆದ್ರೂ ಕೂಡ ಜನರು ಈ ದುಬಾರಿ ದುನಿಯಾಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ ಅನ್ನೋದಕ್ಕಿದು ಉದಾಹರಣೆ. ಈಗಾಗಲೇ ವರ್ಷದ ಆರಂಭದಲ್ಲಿ ಮೆಟ್ರೋ ಏರಿಕೆಯನ್ನ ಶೇಕಡ ನಲವತ್ತರಷ್ಟು ರಾಜ್ಯ ಸರ್ಕಾರ ಏರಿಕೆ ಮಾಡಿತ್ತು. ಇದಕ್ಕೆ ಸಮಜಾಯಿಷಿ ಕೊಡುವಂತೆ ಕೇಂದ್ರ ಸರ್ಕಾರದ ಇನ್ವಾಲ್ವ್ಮೆಂಟ್ ಕೂಡ ಇದೆ. ಹಾಗಾಗಿ ನಾವು ಮಾತ್ರ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎರಡರದು ಅಂದ್ರೆ ಎರಡೂ ಸರ್ಕಾರಗಳನ್ನ ಕೇಳ್ಕೊಂಡು ಕೆಲವೊಂದಷ್ಟು ಕನ್ಸಿಡರೇಷನ್ ತೆಗೆದುಕೊಳ್ತೀವಿ ಅಂತ ಸರ್ಕಾರದವರು ಕೂಡ ಹೇಳಿದ್ರು. ನಂತರದಲ್ಲಿ ನಾವು ಮೆಟ್ರೋಗೆ ಹೋಗೋದೇ ಇಲ್ಲ ಅನ್ನುವಂತಹ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳು ಜನಸಾಮಾನ್ಯರೇ ಕೊಟ್ಟಿದ್ರು. ಅದೆಲ್ಲ ನೋಡ್ತಾ ಇದ್ರೆ ಮೆಟ್ರೋ ಸ್ಟಾಪ್ ಆಗ್ಬಿಡುತ್ತಾ ಅಥವಾ ಪ್ರಾಫಿಟ್ ಡ್ರಾಪ್ ಆಗೋಗತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಿತ್ತು. ಈ ಹೊತ್ತಿನಲ್ಲಿ ಇದಕ್ಕೆ ಅಡ್ಜಸ್ಟ್ ಆಗೋಗಿದ್ದಾರೆ ಜನರು. ಫೆಬ್ರವರಿ ಒಂಬತ್ತರಿಂದ ಮೆಟ್ರೋ ಪ್ರಯಾಣ ದರ ಶೇಕಡ ನಲವತ್ತೈದರಷ್ಟು ಏರಿಕೆಯಾಗಿತ್ತು. ದರ ಏರಿಕೆಯ ಹಿನ್ನೆಲೆ ಪ್ರಯಾಣಿಕರು ಸ್ವಲ್ಪ ಕೊಂಚ ಮಟ್ಟಿಗೆ ದೂರ ಆಗಿದ್ರು. ಫೆಬ್ರವರಿ ಮಾರ್ಚ್ನಲ್ಲಿ ತೀವ್ರ ಕುಸಿತವನ್ನ ಕೂಡ ಮೆಟ್ರೋ ಪ್ರಯಾಣ ಕಂಡಿತ್ತು. ಪ್ರಯಾಣ ದರ ಏರಿಕೆಯ ಬಳಿಕ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಪ್ರಯಾಣಿಕರು ಇಳಿಮುಖರಾಗಿದ್ರು. ಆದ್ರೆ ಈಗ ಸಹಜ ಸ್ಥಿತಿಯತ್ತ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಫೆಬ್ರವರಿ ಒಂಬತ್ತರಿಂದ ಮೆಟ್ರೋ ಪ್ರಯಾಣ ದರ ನಲವತ್ತೈದರಷ್ಟು ಏರಿಕೆ ಕಾಣಿಸ್ತು. ಬರೋಬ್ಬರಿ ಹೇಳ್ಬೇಕು ಅಂದ್ರೆ ಒಂದು ಕಿಲೋಮೀಟರ್ಗೆ ಐವತ್ತು ರೂಪಾಯಿಯಷ್ಟು ಹೆಚ್ಚಳ ಕೂಡ ಆಗಿತ್ತು. ಅದಾದ ಮೇಲೆ ಎಲ್ಲಿ ದರ ಏರಿಕೆ ಆದ್ಮೇಲೆ ನಾವು ಪರ್ಸನಲ್ ಆಗಿ ವೆಹಿಕಲ್ ಅಲ್ಲೇ ಹೊಟ್ಟೋಗ್ಬಿಡ್ತೀವಿ ಅನ್ನುವಂಥ ಮನಸ್ಥಿತಿ ಕೂಡ ತಲುಪಿದ್ರು. ಆದ್ರೆ ಮೆಟ್ರೋದ ಒಂದು ಅಡ್ವಾಂಟೇಜ್ ಅನ್ನ ಕೂಡ ಪ್ರಯಾಣಿಕರು ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಏನು ಅಂದ್ರೆ ಯಾವುದೇ ಟ್ರಾಫಿಕ್ ಇಲ್ಲದೆ ಏಕಾಏಕಿ ಅತ್ಯಂತ ಸುಲಭವಾಗಿ ಅತ್ಯಂತ ಸರಳವಾಗಿ ಅವ್ರು ಅನ್ಕೊಂಡಿರುವಂತ ಜಾಗಕ್ಕೆ ತಲುಪಬಹುದು. ಹಾಗಾಗಿ ದರ ಏರಿಕೆಯನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸಿ ನಮಗ್ ಫಸ್ಟು ಸಂಚಾರವಾ ಸಂಚಾರ ಮಾಡೋದು ಮುಖ್ಯ, ಈಸಿಯಾಗಿ ತಲುಪೋದು ಮುಖ್ಯ ಅನ್ನೋದನ್ನ ಬೆಂಗಳೂರಿಗರು ಎಲ್ಲೋ ಒಂದ್ ಕಡೆ ತಲೆಯಲ್ಲಿ ಇಟ್ಕೊಂಡಂತೆ ಕಾಣಿಸ್ತಾ ಇದೆ. ಹಾಗಾಗಿ ಫೆಬ್ರವರಿ ಮಾರ್ಚ್ನಲ್ಲಿ ತೀವ್ರವಾಗಿ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಆಗಿ ಆಗಿತ್ತು. ಜೊತೆಗೆ ಬಿಕೋ ಅಂತ ಇತ್ತು ಎಲ್ಲ ಕಂಪಾರ್ಟ್ಮೆಂಟ್ಸು. ಈಗ ಏರಿಕೆ ಆಗಿರೋದು. ನೋ ದರ ಏರಿಕೆಯ ಮುನ್ನ ನಿತ್ಯ ಕೂಡ ಎಂಟು ಲಕ್ಷದಿಂದ ಎಂಟು ಪಾಯಿಂಟ್ ಐದು ಲಕ್ಷ ಜನರು ಓಡಾಡ್ತಾ ಇದ್ರು. ಇನ್ನು B M R C L ನಿಂದ ಮೆಟ್ರೋ ಕಡೆ ಜನರು ಬರಬೇಕು ಅಂತ ಸಕಲ ರೀತಿಯ ಪ್ಲಾನ್ ಕೂಡ ನಡೆದಿತ್ತು. ಯಂತ್ರಗಳನ್ನ ಬಳಸ್ಕೊಂಡು ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮಾಡಬೇಕು, ಈ ರೀತಿಯ ಚಿಂತನೆಯನ್ನ ಕೂಡ ಮೆಟ್ರೋ ನಡೆಸಿತ್ತು. ಬೆಲೆ ಏರಿಕೆ ಆದ್ರೂ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಮಾತ್ರ ಯಥಾಸ್ಥಿತಿ.
ಮೆಟ್ರೋನ ಹೊಸ ರೀತಿ ಚಿಂತನೆ ಈ ರೀತಿ ಮಾಡ್ತಾ ಇರೋದೇ ಕಾರಣವಾಯ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಅಂದ್ರೆ ಇಲ್ಲಿವರೆಗೂ ಕೂಡ ಅಂದ್ರೆ ದರ ಏರಿಕೆ ಆಗೋದಕ್ಕಿಂತ ಮುಂಚೆ, ಅಂದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಹೈಕ್ ಆಗೋದಕ್ಕಿಂತ ಮುಂಚೆ ಎಂಟರಿಂದ ಎಂಟೂವರೆ ಲಕ್ಷ ಜನ ಓಡಾಡ್ತಾ ಇದ್ರು. ಇನ್ನು ಪ್ರಯಾಣ ದರ ಏರಿಕೆ ಬಳಿಕ ಓಡಾಟದ ಸಂಖ್ಯೆ ಏಳು ಲಕ್ಷಕ್ಕೆ ಇಳಿಕೆ ಆಗಿರೋದು. ಇನ್ನು ಇದೇ ವಿಚಾರಕ್ಕೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ವರ್ಷದ ಮೊದಲ ಆರಂಭದಲ್ಲಿ metro ticket ರೇಟ್ ಜಾಸ್ತಿ ಆಗಿತ್ತು, ನಂತರದಲ್ಲಿ ಪ್ರಯಾಣಿಕರ ಏನು ಬರೋ ಸಂಖ್ಯೆ ಕೂಡ ಗಣನೀಯವಾಗಿ ಕಡಿಮೆ ಆಗ್ಬಿಟ್ಟಿತ್ತು, ನಂತರದಲ್ಲಿ ಮತ್ತೆ ಯಥಾಸ್ಥಿತಿ ತಲುಪಿದೆ, ಕಾರಣ ಏನು?
ಎಸ್ ಡಯಾನ, ಈಗಾಗ್ಲೇ ಏನು ಬೆಂಗಳೂರಿನಲ್ಲಿ ಟ್ರಾಫಿಕ್ಗೆ ಕಡಿವಾಣ ಹಾಕುವುದಕ್ಕೆ ಇರುವುದು ಅಂತಂದ್ರೆ ಅದು namma metro. ಆದ್ರೆ namma metro ಬೆಲೆ ಏರಿಕೆ ಮಾಡಿ ಜನರ ಆಕ್ರೋಶಕ್ಕೆ ಒಂದ್ ರೀತಿಯಲ್ಲಿ ಕಾರಣವಾಗಿತ್ತು. ಅದು ಯಾವಾಗ ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದ ಅಧಿಕೃತವಾಗಿ ಬೆಲೆ ಏರಿಕೆಯನ್ನ, ಪ್ರಯಾಣ ದರವನ್ನ ಏರಿಕೆ ಮಾಡಿದ್ರು, ಅಲ್ಲಿಂದ ಜನರು ಒಂದ್ ರೀತಿಯಲ್ಲಿ B M R C L ವಿರುದ್ಧವಾಗಿ ನಿಂತಿದ್ರು. ಆದ್ರೆ ಜನರು ಅದರ ಜೊತೆಗೆ B M R C L ಹತ್ತ ತಮ್ಮ ಚಿತ್ತವನ್ನ ಹರಿಸದೆ ಈಗ ಆಟೋ ಆಗಿರ್ಬೋದು, K S R T C ಆಗಿರ್ಬೋದು, B M B M T C ಆಗಿರ್ಬೋದು, ಈ ಬಸ್ಗಳ ಮೇಲೆ ಅವಲಂಬನೆಯನ್ನ ಮಾಡಿದ್ರು. ಆದ್ರೆ ಅದಾದ ಬಳಿಕ ಈಗ ಮತ್ತೆ ಏನು namma metro ಕಡೆಗೆ ತಮ್ಮ ಪ್ರಯಾಣವನ್ನ ಬೆಳೆಸ್ತಾ ಇರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಯಾಕೆಂತಂದ್ರೆ ಫೆಬ್ರವರಿ ಮೊದಲ ತಿಂಗಳಲ್ಲಿನೇ ಸುಮಾರು ಒಂದೂವರೆಷ್ಟು ಪ್ರಯಾಣಿಕರ ಸಂಖ್ಯೆಯಲ್ಲಿ ಕಡಿಮೆಯನ್ನ ಕಂಡಿತ್ತು. ಅದರ ಜೊತೆಗೆ ಆದ್ರೆ ಬೆಲೆಯಲ್ಲಿ ಯಾವುದೇ ರೀತಿಯಾಗಿ ಲಾಸ್ ಅನ್ನ B M R C L ಪಡೆದಿರ್ಲಿಲ್ಲ. ಯಾಕಂತಂದ್ರೆ ಬೆಲೆ ಏರಿಕೆ ಆಗಿರೋದ್ರಿಂದ ಅದರ ಸಮಾನವಾದಂತಹ ದುಡ್ಡನ್ನ, ಆದಾಯವನ್ನ ಅಲ್ಲಿ ತೆಗೆದಿರುವಂತದ್ದು. ಆದ್ರೆ ಅದಾದ ಬಳಿಕ ಎರಡು ತಿಂಗಳ ಕಾಲ ಸುಮಾರು ಒಂದೂವರೆ ಲಕ್ಷ ಜನ ಪ್ರಯಾಣಿಕರಲ್ಲಿ ಇಳಿಕೆ ಕಂಡಿದ್ದ B M R C L April ಮೊದಲ ವಾರದಲ್ಲಿಯೇ ಎಂಟು ಲಕ್ಷದ ಪ್ರಯಾಣಿಕರನ್ನ ಈಗಾಗ್ಲೇ ಕಾಣ್ತಾ ಇರುವಂತದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ಎಷ್ಟು ಪರ್ಸೆಂಟೇಜ್, ಒಂದೂವರೆ ಪರ್ಸೆಂಟೇಜ್ ನಷ್ಟು ಎಷ್ಟು ಪ್ರಯಾಣಿಕರ ದರ ಇಳಿಕೆಯಾಗಿತ್ತು, ಯಥಾಸ್ಥಿತಿಗೆ ಮತ್ತೆ ಬಂದಿರುವಂತಹದ್ದು. ಇದಕ್ಕೆ ಮೂಲ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಒಂದಷ್ಟು ಆ ಏನು ಜನರ ಗಮನ ಸೆಳೆಯುವುದಕ್ಕೆ ಅಂತ ಹೇಳಿ ಒಂದಷ್ಟು ಜಾಹೀರಾತುಗಳ ಮೂಲಕ ಆಗಿರ್ಬೋದು, ಜನರನ್ನ ತನ್ನತ್ತ ಗಮನವನ್ನ ಸೆಳೆಯುವುದಕ್ಕೆ ಈಗಾಗಲೇ B M R C L ತಯಾರಿ ನಡೆಸಿರುವಂತದ್ದು. ಇದರ ಜೊತೆಗೆ ಮೊನ್ನೆ ಅಷ್ಟೇ ಹೇಳಿರುವಂತಹದ್ದು ಏನು ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಈಗಾಗಲೇ ಮಾಡುವುದಕ್ಕೆ B M R C L ಒಂದಷ್ಟು ಚಿಂತನೆಯನ್ನ ನಡೆಸಿರುವಂತದ್ದು. ಅದಕ್ಕೆ ಬೇಕಾದಂತಹ ಮಷಿನ್ಗಳನ್ನ ಖರೀದಿಗೆ ಈಗಾಗಲೇ ಮುಂದಾಗಿರುವಂತದ್ದು. ಇಂಥಷ್ಟು ಶೇಕಡ ಪ್ರಯಾಣಿಕರ ದರದಲ್ಲಿ ಇಂಥಷ್ಟು ಶೇಕಡಾದಷ್ಟು ಅವರಿಗೆ ಆ ಏನು ಪರ್ಸೆಂಟೇಜ್ ನ ನೀಡುವುದರ ಮೂಲಕ ಪಾರ್ಕಿಂಗ್ ವ್ಯವಸ್ಥೆಯನ್ನ ಈಗ ಮಾಡುವುದಕ್ಕೆ ಮುಂದಾಗಿರುವಂತದ್ದು. ಡಯಾನ, ಎಲ್ಲೋ ಒಂದು ಕಡೆಗೆ ಇದೇ ಕಾರಣ ಆಗಿರ್ಬೇಕು, ಆಗಿರಬಹುದು ಅನ್ನುವಂಥದ್ದು ಈಗ ಕಂಡು ಬರ್ತಾ ಇರುವಂತಹದ್ದು.
Thank you Lakshmi ನಿಮ್ಮೆಲ್ಲ okay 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 thank you Lakshmi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದರೆ ಈಗ ಪ್ರತಿ ಸ್ಟಾಪ್ಗಳಿಗೆ ಒಂದು ಸ್ಟಾಪ್ ಆಗಿ ನಂತರದ ಸ್ಟಾಪ್ಗೆ ಹೋಗುವಂಥ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ. ಯಾಕಂತಂದ್ರೆ ಪರ್ಸನಲ್ ವೆಹಿಕಲ್ ಹೋಗ್ಬಿಡ್ತಾರೆ. ಆದರೆ ಈ ಲಾಂಗ್ ಜರ್ನಿ ಇದೆಯಲ್ಲ, ಅಂತಹ ಪ್ರಯಾಣಿಕರು ಏನು ಮಾಡೋದಕ್ಕಾಗೋದಿಲ್ಲ, ಮೆಟ್ರೋವನ್ನ ಅವಲಂಬಿಸಲೇಬೇಕಾಗತ್ತೆ. ಹೀಗಾಗಿ ಎಲ್ಲ ಒಂದ್ ಕಡೆ ನಮ್ಮ ಮೆಟ್ರೋಗೆ ಇದೇ ಪ್ಲಸ್ ಪಾಯಿಂಟ್ ಆಗಿರುವುದು.